Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯವರು ಎಲ್ಲರೂ ಕೂಡ ಟೆರೆಸ್ ಮೇಲೆ ಹೋಗೋದಕ್ಕೆ ತಯಾರಿ ಆಗ್ತಾ ಇರ್ತಾರೆ. ಹಾಗೆ ವೃಂದ ಮತ್ತು ಈ ಕಡೆ ಅನಿಕಾ ಇಬ್ಬರು ಕೂಡ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಅಲ್ಲೂ ಕೂಡ ಈ ಹುಡುಗ ಮಾತಾಡಿಕೊಂಡು ಹೋಗೋದು ಅವ್ರಿಗೆ ಕೇಳಿಸುತ್ತೆ. ಆಗ ಯಾರೋ ಏನೋ ಹೇಳ್ತಿದ್ದಾರೆ ಅಲ್ವಾ ಅದಕ್ಕೆ ಅಂತ ಹೇಳಿ ವೃಂದ ಹೇಳ್ತಾಳೆ. ಹೌದು, ಏನು ನೋಡೋಣ ಬನ್ನಿ ಅಂತ ಹೇಳಿ ಆಚೆ ಬರ್ತಾರೆ ರೂಮಿಂದ. ಆಗ ಆ ಹುಡುಗ ಅಲ್ಲಿ ಬರುತ್ತೆ. ಹೇ ಏನೋ ಏನೋ ಹೇಳ್ತಾ ಇದೆಯಾ ಅಂದಾಗ, ಹೌದು ಅಗಸ್ತ್ಯ ಸರ್ ಟೆರೆಸ್ ಮೇಲೆ ಕರೀತಾ ಇದ್ದಾರೆ, ಬೇಗ ಹೋಗ್ಬೇಕಂತೆ ಅಂತ ಹೇಳ್ಬಿಟ್ಟು ಆ ಹುಡುಗ ಅಲ್ಲಿಂದ ಹೋಗುತ್ತೆ. ಅಗಸ್ತ್ಯ ಕರೀತಿದ್ದಾನ, ಇವತ್ತು ಬೆಳಗ್ಗೆ ಇವಳು ಮಾಡಿರೋ ಅವಾಂತರಕ್ಕೆ ಇವಳು ಬೇಡ, ನಾನು ಇವಳನ್ನ ಮದುವೆ ಆಗೋದಿಲ್ಲ, ಎಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತೀನಿ ಅಂತ ಹೇಳೋದಕ್ಕೆ ಕರಿತಾ ಇದ್ದಾನ ಹೇಗೆ ಅಂತ ಹೇಳಿ ಅನಿಕಾ ಅಂದ್ಕೊಳ್ತಾ ಇರ್ತಾರೆ. ಹಾಗೆಯೇ ಇಷ್ಟೊತ್ತಲ್ಲಿ ಅಗಸ್ತ್ಯ ಏನು ಮಾತಾಡೋದಕ್ಕೆ ಕರಿತಾ ಇದ್ದಾನೆ, ಅದು ಆ ಟೆರೆಸ್ ಮೇಲೆ ಕರಿತಿದ್ದಾನಲ್ಲ ಏನಿರ್ಬೋದು ಅಂತ ಹೇಳಿ ಅನಿಕಾ ವೃಂದ ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅದಕ್ಕೆ ಬನ್ನಿ ಹೋಗೋಣ ಅಂತ ಹೇಳಿ ವೃಂದ ಕರೀತಾಳೆ. ಅಯ್ಯೋ ಬೇಡ, ನಿಮ್ಮ ಮಧ್ಯೆ ನಾನೇನಕ್ಕೆ, ನೀವೇನೋ ಪರ್ಸ್ನಲ್ಲ ಮಾತಾಡೋದಿರುತ್ತೆ, ನಾನೇನಕ್ಕೆ ಅಂತ ಹೇಳಿ ಅನಿಕಾ ಹೇಳ್ತಾಳೆ. ಬೇಡ ಅದಕ್ಕೆ ಬನ್ನಿ ಅಂತ ಪರ್ಸ್ನಲ್ ಏನಾದ್ರು ಇದೆ ಅಂತಂದರೆ ನೀವು ಬರುವಂತ್ರಿ ಬನ್ನಿ ಅದಕ್ಕೆ ಅಂತ ಹೇಳಿ ಹೇಳ್ತಾಳೆ. ಅಬ್ಬಾ ಸರಿ ಹೋಯ್ತು, ಅವನೆಲ್ಲಾದರೂ ಸತ್ಯ ಹೇಳ್ತೀನಿ ಅಂತಂದರೆ ನಾನು ತಡಿಬೋದು ಅಂತ ಹೇಳಿ ಅನಿಕಾ ಆಗ ಅಂದ್ಕೊಂಡು ಹೋಗೋದಿಕ್ಕೆ ಅಂತ ಹೋಗ್ತಾಳೆ. ಇನ್ನು ವಿವೇಕ್ ಯಾರೂ ಮನೇಲಿ ಕಾಣಿಸ್ತಾ ಇಲ್ವಲ್ಲ, ಅಗಸ್ತ್ಯ ಮೇಲ್ ಕಾಯ್ತಾ ಇದ್ದಾನೆ ಅನ್ಸುತ್ತೆ, ಟೆರೆಸ್ ಮೇಲೆ ಹೋಗೋಣ ಅಂತ ಹೇಳಿ ವಿವೇಕ್ ಮೇಲ್ ಬರ್ತಾನೆ. ಅದೇ ರೀತಿ ಈ ಕಡೆ ಅಂಬಿಕನು ಕೂಡ ಮನೇಲೆಲ್ಲ ಎಲ್ಲೋದ್ರು ಯಾರು ಕಾಣಿಸ್ತಾ ಇಲ್ವಲ್ಲ, ಅಗಸ್ತ್ಯ ನಮಗೋಸ್ಕರ ಮೇಲ್ ಕಾಯ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಅದೇನು ಹೇಳ್ತಾನೆ ನೋಡೋಣ, ಅವನೇನಾದ್ರೂ ನನಗೆ ಬೈತಾ ಇದ್ದಾನೆ, ಮನೇಲಿ ಯಾರೂ ಇಲ್ಲ ಅಂತ ಹೇಳಿ ಬೈಯೋದಿಕ್ಕೆ ಕರೆದಿದ್ದಾನೆ ಅಂತಂದರೆ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಅಂದ್ಕೊಂಡು ಅಂಬಿಕನ್ ಕೂಡ ಮೇಲೆ ಹೋಗ್ತಾರೆ. ಹಾಗೆ ವಿವೇಕ್ ಮೇಲೆ ಹೋಗ್ಬಿಟ್ಟು ಅಗಸ್ತ್ಯ ಇಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಗಸ್ತ್ಯ ಅಂತ ಹೇಳಿ ಹುಡುಕ್ತಾ ಇರ್ತಾನೆ. ಅದೇ ರೀತಿ ಅಂಬಿಕನ್ ಕೂಡ ಬರ್ತಾರೆ ಮೇಲೆ. ಆಗ ವಿವೇಕ್ ನೀವಿದ್ದೀರಾ ಇಲ್ಲಿ, ಅಗಸ್ತ್ಯ ಇಲ್ಲಿ, ಅಗಸ್ತ್ಯ ಏನೋ ಮಾತಾಡಬೇಕು ಅಂತ ಹೇಳದ್ನಂತೆ ಅಂತ ಹೇಳಿ ಅವರು ಹೇಳ್ತಾರೆ. ಅದೇ ರೀತಿ ನೀವೇನಮ್ಮ ಇಲ್ಲಿ ಅಂತ ಹೇಳಿ ವೃಂದ ಮತ್ತು ಅನಿಕಾ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ನೀವೇನಿಲ್ಲಿ, ಅಗಸ್ತ್ಯ ಏನೋ ಮಾತಾಡಬೇಕು ಅಂತ ಹೇಳಿ ಬರೋದಕ್ಕೆ ಹೇಳದ್ನಂತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅವನು ಯಾರಿಗೆ ಹೇಳದ್ನೋ, ನಾವು ಯಾರು ಬಂದಿದ್ದೀವೋ ಇವಾಗ ಎಲ್ಲ ಕನ್ಫ್ಯೂಷನ್ ಆಯಿತು ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಕಾವೇರಿ ಮೇಲೆ ಹೋಗೋದಕ್ಕೆ ಹೋಗ್ತಿದ್ದವಳನ್ನ ತಡೆದ್ಬಿಟ್ಟು ಅಗಸ್ತ್ಯ ತನ್ನ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಹೋದಾಗ ಅಲ್ಲಿ ಅಜ್ಜಿ ಮತ್ತು ಶಶಿ ಇಬ್ಬರು ಕೂಡ ಇರ್ತಾರೆ. ಏನಿದು, ಏನಕ್ಕೆ ಕರ್ಕೊಂಬಂದಿದ್ದೀರಾ ಅಂತ ಅಂದಾಗ ಕುತ್ಕೊಳ್ಳಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಇಬ್ರು ಕೂಡ ಚೇರಲ್ಲಿ ಕೂರೋದಿಕ್ಕೆ ಅಂತ ಹೇಳ್ತಾರೆ. ಇಬ್ಬರು ಕೂಡ ಮುಖ ಮುಖನ ನೋಡ್ಕೊಳ್ತಾ ಇರ್ತಾರೆ. ಅಯ್ಯೋ ಅಗಸ್ತ್ಯ, ಕಾವೇರಿ ನಿಮಗೆ ಅಮ್ಮ ಹೇಳ್ತಾ ಇರೋದು, ಕುತ್ಕೊಳ್ಳಿ ಅಂತ ಹೇಳಿ ಮತ್ತೆ ಶಶಿ ಹೇಳ್ತಾರೆ. ಕುತ್ಕೊಳ್ತಾರೆ. ಬಳೆ ಶಾಸ್ತ್ರನ ಮಾಡೋದಕ್ಕೆ ನಿಮಗೆ ಎಲ್ಲರ ಮುಂದೆ ಆಗಲಿಲ್ಲ, ನಿಮ್ಮ ಮದುವೆ ಟೈಮಲ್ಲಂತೂ ಯಾವುದೇ ಶಾಸ್ತ್ರ ಮಾಡೋದಕ್ಕೆ ಆಗಲಿಲ್ಲ, ಅದಕ್ಕೆ ಇವಾಗ ನಿಮಗೆ ಇಲ್ಲಿ ಬಳೆ ಶಾಸ್ತ್ರನ ಮಾಡಿಸ್ತಾ ಇದ್ದೀನಿ, ಅಗಸ್ತ್ಯ ನೀನು ಬಳೆನ ತೊಡಿಸ್ಬೇಕು ಕಾವೇರಿಗೆ ಅಂತ ಹೇಳಿ ಹೇಳ್ತಾರೆ.
ಅಯ್ಯೋ ಮಾವ, ಮನೇಲಿ ಯಾರಾದರೂ ನೋಡಿದ್ರೆ ಅಂತ ಹೇಳಿ ಕಾವೇರಿ ಹೇಳಿದಾಗ, ಯಾರು ನೋಡಲ್ಲಮ್ಮ, ಯಾರೂ ಇಲ್ಲ, ನಾನು ಎಲ್ಲರನ್ನೂ ಕೂಡ ಟೆರೆಸ್ ಮೇಲೆ ಹಾಕಿ ಲಾಕ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಶಶಿ ಹೇಳ್ತಾನೆ. ಏನು ಮಾಡಿದ್ರಿ ಮಾವ ಅಂತ ಹೇಳಿ ಮತ್ತೆ ಪ್ರಶ್ನೆ ಕೇಳಿದಾಗ ಅಜ್ಜಿ ಇದ್ದವರು, ಇದೇ ಬೇಡದೇ ಇರೋ ಪ್ರಶ್ನೆಗಳನ್ನು ಕೇಳ್ಕೊಂಡು ಹೀಗೆ ಕುತ್ಕೊಂಡಿರ್ತೀರಾ ಅಥವಾ ಬಳೆ ತೊಡಿಸ್ತೀರಾ ಅಂತ ಹೇಳಿ ಹೇಳಿದಾಗ, ತೊಡಿಸ್ತೀನಿ ಅಂತ ಹೇಳಿ ಅಗಸ್ತ್ಯನೂ ಕೂಡ ಹೇಳ್ತಾ ಇರ್ತಾನೆ. ಹೆಂಡ್ತಿ ಈ ಬಳೆ ಓಕೆನಾ, ಈ ಬಳೆ ತೊಡಿಸ್ಲಾ ಅಂತ ಹೇಳಿ ಅಗಸ್ತ್ಯ ಕೇಳಿದಾಗ, ಅಯ್ಯೋ ಕಲ್ಲರಲ್ಲಿ ಏನಿದೆ ರೀ, ನೀವು ಯಾವ ಬಳೆ ತೊಡಿಸಿದ್ರು ನನಗಿಷ್ಟನೇ, ಗಂಡ ಬಳೆ ತೊಡಿಸ್ತಾನೆ ಅಂದರೆ ನಾನು ಬೇಡ ಅಂತೀನ ಅಂತ ಹೇಳಿಬಿಟ್ಟು ಕೈನ ಮುಂದೆ ಕೊಡ್ತಾರೆ. ಅಗಸ್ತ್ಯನು ಕೂಡ ತನ್ನ ಪ್ರೀತಿಯಿಂದ ಹೆಂಡ್ತಿಗೆ ಬಳೆನ ತೊಡಿಸ್ತಾ ಇರ್ತಾನೆ. ತುಂಬ ಚೆನ್ನಾಗಿ ಬಳೆನ ತೊಡಿಸ್ತಾ ಇರ್ತಾರೆ. ಹಾಗೆ ಒಬ್ರಿಗೊಬ್ರು ಲುಕ್ಕನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ನೋಡಿಕೊಂಡು ಹಾಗೆ ಕಳೆದೋಗ್ಬಿಟ್ಟಿರ್ತಾರೆ. ಇನ್ನು ಶಶಿ ಮತ್ತು ಅಜ್ಜಿ ಇಬ್ಬರು ಕೂಡ ಅವರಿಬ್ಬರೂ ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಡೋರನ್ನು ಓಪನ್ ಮಾಡೋಣ, ಅಗಸ್ತ್ಯ ಕೆಳಗಿರ್ತಾನೆ, ಅಲ್ಲೇ ಮಾತಾಡಿದ್ರಾಯ್ತು ಹೋಗೋಣ ಅಂತ ಹೇಳಿ ಓಪನ್ ಮಾಡೋದಕ್ಕೆ ಅಂತ ಬರ್ತಾರೆ. ಡೋರು ಓಪನ್ ಆಗ್ತಾ ಇರಲ್ಲ, ಕ್ಲೋಸ್ ಆಗಿದೆ. ಅಗಸ್ತ್ಯ ಶಶಿ ಶಶಿ ಅಂತ ಹೇಳಿ ಕೂಗಾಡ್ತಾ ಇರ್ತಾರೆ. ಡೋರು ಯಾರು ಲಾಕ್ ಮಾಡಿರೋದು, ಡೋರನ್ನು ಓಪನ್ ಮಾಡಿ, ಡೋರ್ ಓಪನ್ ಮಾಡಿ ಅಂತ ಹೇಳಿ. ಹಾಗೆ ಈ ಕಡೆ ವಿವೇಕ್ ಕೂಡ ಕೈ ಹಾಕ್ಬಿಟ್ಟು ಡೋರನ್ನು ತೆಗೆಯೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆದರೂ ಕೂಡ ಡೋರು ಓಪನ್ ಆಗ್ತಾ ಇರಲ್ಲ. ತುಂಬಾ ಟೆನ್ಷನ್ ಆಗಿರ್ತಾರೆ. ಇನ್ನು ರವಿ ಈ ಕಡೆ ನೇತ್ರ ಹತ್ರ ಬರ್ತಾನೆ. ಬಂದ್ಬಿಟ್ಟು ಎಲ್ಲಿ ಅವನು, ಎಲ್ಲಿ ಅವನು ಅಂತ ಹೇಳಿ ಕೇಳ್ತಾನೆ. ಆಗ ಅವ್ರಿಗೇನೋ ಅರ್ಜೆಂಟ್ ಕೆಲಸ ಇದೆ ಅಂತ ಹೋದರು ಅಂತ ಹೇಳಿ ನಾಣಿಗೆ ಹೇಳ್ತಾ ಇರ್ತಾರೆ. ಹೌದೌದು, ಅವ್ನು ಅರ್ಜೆಂಟ್ ಕೆಲಸ ಇದೆ ಅಂತ ಹೋಗ್ದಾನೆ ಏನು ಮಾಡ್ತಾನೆ, ನಾನು ಹೇಳಿರ್ಲಿಲ್ವಾ ನೀನು ಇಲ್ಲಿಗೆ ಬರಬೇಡ ಅಂತ, ಇಲ್ಲಿಗೆ ಬಂದು ನೋಡು, ನನಗೂ ಕೂಡ ಭಯ ಅಂದರೆ ಭಯ ಆಗ್ತಾಯಿದೆ, ನೀನು ಕೂಡ ಇಂಥ ಅವಮಾನ ಎಲ್ಲ ಸಹಿಸ್ಕೋಬೇಕು ಅಂತ ಹೇಳಿ ಬೈತಾ ಇರ್ತಾರೆ. ಹೌದು ರೀ, ನೀವು ನನಗೆ ಮುಂಚೆ ಥರ ಪ್ರೀತಿಯಿಂದ ಇದ್ರಲ್ಲ, ಆ ಪ್ರೀತಿಯಿಂದ ಇರುವಂಥ ಗಂಡ ಬೇಕು ನನಗೆ. ನೀವು ಸಿಟೀಲಿ ದೊಡ್ಡ ಮನೆ ಹುಡುಗ, ದೊಡ್ಡ ಮನುಷ್ಯ ಅಂತ ಹೇಳೋದಕ್ಕೆ ಆಗ್ತಾ ಇರಲಿಲ್ಲ. ನೀವು ನನ್ನನ್ನು ಬಿಟ್ಟು ಹೋದ್ರಲ್ಲ, ಆಗ ನನ್ನ ಗೆಳತಿಯರು ಎಲ್ಲ ಹೇಳ್ತಾಯಿದ್ರು, ಇವನು ಬರೋದಿಲ್ಲ, ನಿನಗೆ ಕೈ ಕೊಟ್ಟು ಹೋಗ್ಬಿಟ್ಟ, ಈ ಮಗುನ ತಗ್ಸು ಅಂತ ಹೇಳ್ತಾಯಿದ್ರು. ಆದರೆ ನನ್ನ ಕರಳು ಕುಡಿಗೆ ಬೆಂಕಿ ಇಡೋದಕ್ಕೆ ನನಗೆ ಮನ್ಸು ಬರಲಿಲ್ಲ. ತಂದೆ ಆಗಿ ನೀವು ಮಗುನ ಬಿಟ್ಟೋದ್ರಿ, ಆದರೆ ತಾಯಿಯಾಗಿ ನನಗೆ ಆ ಕೆಲಸ ಮಾಡೋದಕ್ಕೆ ಆಗಲಿಲ್ಲ. ನಾನು ನನ್ನ ಮಗುವಿಗೆ ಜನ್ಮ ಕೊಟ್ಟೆ, ನನ್ನ ಮಗುನ ನೋಡಿ ಎಷ್ಟು ಚೆನ್ನಾಗೇ ಇದ್ದಾನೆ, ಆದರೆ ಈಗ ಎಲ್ಲರೂ ಕೂಡ ಅವನಿಗೆ ಅವಮಾನ ಮಾಡ್ತಿದ್ದಾರೆ, ನಿನ್ನ ತಂದೆ ಎಲ್ಲಿ, ನಿನ್ನ ತಂದೆ ಎಲ್ಲಿ ಅಂತ. ಆದರೆ ನೀವೇ ಇವ್ರ ತಂದೆ ಅಂತ ಹೇಳೋದಕ್ಕೆ ಆಗ್ತಾಯಿಲ್ಲ, ನಿಮ್ಮ ಮರ್ಯಾದೆ ಹೋಗುತ್ತೆ, ನಿಮ್ಮ ಮರ್ಯಾದೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲನೂ ಬಾಯಿ ಮುಚ್ಕೊಂಡು ಸಹಿಸ್ಕೊಂಡು ಬಂದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿಮ್ಮಿಂದ ಎಷ್ಟೊಂದೆಲ್ಲ ಅವಮಾನನ ಅನುಭವಿಸ್ತಾ ಇದ್ದೀವಿ ನಾವು, ಈ ಮರ್ಯಾದೆನೇ ಕಳ್ಕೊಂಡಿದ್ದೀವಿ ಈ ಪ್ರಪಂಚದಲ್ಲಿ ಅನ್ನೋ ರೀತಿ ನೇತ್ರ ಮಾತಾಡ್ತಾ ಇರ್ತಾಳೆ. ಹೌದು ಅಲ್ವಾ, ನನ್ನಿಂದಾಗಿ ಇವರಿಗೆ ಎಷ್ಟೆಲ್ಲ ಅವಮಾನ ಆಯಿತು, ನಾನು ಕೂಡ ನನಗೆ ಯಾರೂ ಇಲ್ಲ ಅಂತ ಹೇಳಿ ಬದುಕ್ತಾ ಇದ್ದೀನಿ, ಆದರೆ ಇವರು ನನಗೋಸ್ಕರನೇ ಎಷ್ಟೊಂದೆಲ್ಲ ತನ್ನ ಮರ್ಯಾದೆನ ಕಳ್ಕೊಂಡು ಎಲ್ಲರ ಹತ್ರನೂ ಬೈಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಕಡೆ ರವಿ ಮನಸ್ಸಿಗೂ ಅನ್ನಿಸ್ತಾ ಇರುತ್ತೆ. ಅವನ ಮನಸ್ಸಲ್ಲೂ ಕೂಡ ಅಯ್ಯೋ ಪಾಪ ಅನ್ನೋ ಒಂದು ಫೀಲಿಂಗ್ಸು ಹುಟ್ಕೊಳ್ತಾ ಇರುತ್ತೆ.
ಆಮೇಲೆ ಈ ಕಡೆ ಬಳೆನ ತೊಡಿಸ್ತಾ ಇರ್ತಾರೆ. ಒಬ್ರಿಗೊಬ್ರು ಕಳೆದೋಗಿ ಹಾಗೇನೆ ಭಾಗ್ಯದ ಬಳೆಗಾರ ಅನ್ನೋ ಒಂದು ಸಾಂಗಿಗೆ ಡ್ಯಾನ್ಸ್ ಕೂಡ ಮಾಡ್ತಾ ಇರ್ತಾರೆ ಕಾವೇರಿ ಅಗಸ್ತ್ಯ ಇಬ್ಬರು ಕೂಡ. ಹಾಗೇನೆ ಇವರಿಬ್ರು ನೋಡ್ಬಿಟ್ಟು, ಅಯ್ಯೋ ಇದೇ ರೀತಿ ಇಬ್ಬರು ಕಳೆದೋಗ್ತೀರಾ ಅಥವಾ ಬೇಗ ಬೇಗ ಬಳೆ ತೋಡ್ಸೋದು ಮುಗಿಸ್ತೀರಾ ಅಂತ ಹೇಳಿ ಅಜ್ಜಿ ಹೇಳಿದಾಗ, ಅಯ್ಯೋ ಅಜ್ಜಿ ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ನಾವು ಕೂಡ ಇದನ್ನೆಲ್ಲ ತಡಾದೆ ಬಂದಿರೋದಪ್ಪ, ಇದೆಲ್ಲ ನಮಗೆ ಗೊತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಪಪ್ಪಿ ಅಂತ ಹೇಳಿ ಈ ಕಡೆ ಅಗಸ್ತ್ಯ ಹೇಳ್ತಾ ಇರ್ತಾನೆ. ನೋಡಪ್ಪ, ಇವಳು ನಿನ್ನ ಹೆಂಡ್ತಿನೇ ನಿಜ, ಆದರೆ ಎಲ್ಲರ ಮುಂದೆ ನೀನು ಇವಳನ್ನ ಪ್ರೀತಿ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ, ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಕ್ಕೆ ಆಗೋದಿಲ್ಲ ಅಲ್ವಾ ಅಂತ ಹೇಳಿ ಅಗಸ್ತ್ಯನಿಗೆ ಶಶಿ ಹೇಳ್ತಾ ಇರ್ತಾರೆ. ಹಾಗೆ ಒಬ್ರಿಗೊಬ್ರು ಮಾತಾಡ್ತಾ ಇರಬೇಕಾದ್ರೆ ಎಲ್ಲ ಒಳ್ಳೇದು ಹಾಗೆ ಆಗುತ್ತೆ. ಅಲ್ಲಿ ಬೃಂದನಿಗೆ ಬಳೆ ತೋರ್ಸೋದಕ್ಕೆ ಆಗಲಿಲ್ಲ ಅಗಸ್ತ್ಯ, ಇಲ್ಲಿ ಆ ಭಗವಂತನೇ ಸೃಷ್ಟಿ ಮಾಡಿ ಕೊಟ್ಟಿದ್ದಾನೆ ಈ ಒಂದು ಸಮಯನ ಅಂತ ಹೇಳಿ ಅಜ್ಜಿ ಹೇಳ್ತಾ ಇರ್ತಾರೆ. ನೀವು ಯಾವಾಗಲೂ ಕೂಡ ಇದೇ ರೀತಿ ಖುಷಿ ಖುಷಿಯಾಗಿ ಇರಬೇಕು ಅಂತ ಹೇಳಿ ಅಜ್ಜಿ ಆಶೀರ್ವಾದನ ಮಾಡ್ತಾ ಇರ್ತಾರೆ. ಇನ್ನು ಕಾವೇರಿ ಮತ್ತು ಅಗಸ್ತ್ಯ ಇಬ್ಬರು ಕೂಡ ತುಂಬ ಚೆನ್ನಾಗಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.